ಎಲ್ಲರಿಗೂ ನಮಸ್ಕಾರಗಳು. GanakaRanga ರಿಜಿಸ್ಟರ್ Dharwad ಇವರಿಂದ ಎರಡು ಸಾವಿರದ ಐನೂರ ಅರವತ್ತೊಂಬತ್ತನೆಯ ಬುದ್ಧ ಪೂರ್ಣಿಮೆ ಆಚರಣೆ ಪ್ರಯುಕ್ತ ಆಯೋಜಿಸುತ್ತಿರುವ ಗೂಗಲ್ ಮೀಟ್ ಆನ್ಲೈನ್ ಜಾನಪದ ಶೈಲಿಯ ಕವನ ವಾಚನದ ಕವಿಗೋಷ್ಠಿಯಲ್ಲಿ ಭಾಗವಹಿಸುತ್ತಿರುವ ನಾನು ಶ್ರೀಮತಿ ಅನ್ನಪೂರ್ಣ ಪದ್ಮಸಾಲಿ, ಕೊಪ್ಪಳದಿಂದ. ನನ್ನ ಕವನದ ಶೀರ್ಷಿಕೆ ಬದುಕಿನ ಬೆಳಕು ಬುದ್ಧ. ಬದುಕಿನ ಬೆಳಕು ಬುದ್ಧ. ವೃದ್ಧ ಅನಾರೋಗ್ಯ ಶವ ನೋಡಿದ ಸಿದ್ಧಾರ್ಥ ಜ್ಞಾನ ಕಂಡಿದ್ದು, ಸಿದ್ಧಾರ್ಥ ಜ್ಞಾನ ಕಂಡಿದ್ದು ಬೋಧಿ ವೃಕ್ಷ ಕೆಳಗೆ ಪೊರೆಯ ಕಳಚಿ ಬುದ್ಧನಾದ. ಬೋಧಿ ವೃಕ್ಷ ಕೆಳಗೆ ಪೊರೆಯ ಕಳಚಿ ಬುದ್ಧನಾದ. ಕತ್ತಲೆಗೆ ಕಿಡಿಯ ಬೆತ್ತವನ್ನು ಹಿಡಿದು, ಕತ್ತಲೆಗೆ ಕಿಡಿಯ ಬೆತ್ತವನ್ನು ಹಿಡಿದು ಪ್ರೀತಿ ಶೋನೆಯ ಸುರಿದು, ಪ್ರೀತಿ ಸೋನೆಯ ಸುರಿದು ನಗುತ್ತಾ ಅಂಗೂಲಿಮಾಲನಿಗೂ ತಿಳಿ ಹೇಳಿದ. ನಗುತ್ತಾ ಅಂಗೂಲಿಮಾಲನಿಗೂ ತಿಳಿ ಹೇಳಿದ. ಬುದ್ಧನಂತೆ ಬದುಕಲು ಬರಬೇಕು. ಆಸೆಯೇ ದುಃಖಕ್ಕೆ ಮೂಲ, ಆಸೆಯೇ ದುಃಖಕ್ಕೆ ಮೂಲ. ಅರಿತರೆ ಬದುಕಿಗಿದುವೇ ಬೆಲೆ ಬಲವು ನೋಡ, ಅರಿತರೆ ಬದುಕಿಗಿದುವೇ ಬೆಲೆ ಬಲವು ನೋಡ. ಮನುಜನ ಮನ ಮಾನವೀಯತೆ, ಮನುಜನ ಮನ ಮಾನವೀಯತೆ, ಪ್ರೀತಿ ಸ್ನೇಹವ ಬಿತ್ತಿ, ಪ್ರೀತಿ ಸ್ನೇಹವ ಬಿತ್ತಿ ಸಂಬಂಧದಲ್ಲಿ ಸತ್ಯ ಶೋಧನೆಯ ದಾರಿ ತೋರಿದ. ಸಂಬಂಧದಲ್ಲಿ ಸತ್ಯ ಶೋಧನೆಯ ದಾರಿ ತೋರಿದ. ನೆಮ್ಮದಿಯ ಚಿತ್ತ ತಂದ ಸುತ್ತಮುತ್ತ, ನೆಮ್ಮದಿಯ ಚಿತ್ತ ತಂದ ಸುತ್ತಮುತ್ತ. ಶುದ್ಧ ಪೂರ್ಣಿಮೆಯ ದಿನ, ಶುದ್ಧ ಪೂರ್ಣಿಮೆಯ ದಿನ ಸಿದ್ಧಾರ್ಥ ಮಗುವಿನ ಮನ ತೋರಿದ ಬುದ್ಧ. ಸಿದ್ಧಾರ್ಥ ಮಗುವಿನ ಮನ ತೋರಿದ ಬುದ್ಧ. ಸರಿಯಾದ ಧ್ಯಾನವ ಬರಲು ಹೊಸತು ಮನಮನವು ಮೈತ್ರಿಯಲ್ಲಿ, ಮನಮನವು ಮೈತ್ರಿಯಲ್ಲಿ ಚಿಗುರಿಸಿದ ಅನುದಿನವೂ ಬದುಕಿನ ಬೆಳಕು ಬುದ್ಧ, ಅನುದಿನವೂ ಬದುಕಿನ ಬೆಳಕು ಬುದ್ಧ. ಸಾಧು ಸಾಧು ಸಾಧು. ಧನ್ಯವಾದಗಳು.